ನನ್ನ ನೆಚ್ಚಿನ ಮತ್ತು ಆತ್ಮೀಯ ಸ್ನೇಹಿತರೆ ಹಾಗೂ ಈ ಚಾನಲನ್ನು ನೋಡುತ್ತಿರುವ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ಬಳಗದವರೇ, ಇದು ಈ ಮೊದಲು ಬರೆದಂತೆ ಕೆಲವೊಂದು ಕೊನೆಯ ಅಕ್ಷರ ಒಂದೇ ರೀತಿ ಬರುವ ಹಾಗೆ ಬರೆದಂಥ ಕೆಲವು ಶಬ್ದಗಳಿವೆ. ಮೊದಲು ನಾ, ಕ ಮತ್ತು ಕೆಲವು ಒಂದು ಮೂರು ನಾಲ್ಕು ಶಬ್ದಗಳಿಂದ ಕೊನೆಯ ಅಕ್ಷರ ಒಂದೇ ಬರುವಂಥ ಕೆಲವು ಶಬ್ದಗಳನ್ನು ಬರೆಯಲಾಗಿದೆ. ಈಗ ಅದನ್ನೇ ಮುಂದುವರಿಸಿ ಇನ್ನೊಂದು ಎರಡು ಪುಟಗಳಿವೆ. ಅದರಲ್ಲಿ ಇದು ಯ ಅಕ್ಷರಗಳಿಂದ ಕೊನೆಗೊಳ್ಳುವ ಶಬ್ದಗಳು. ಸೊ ಒಂದು ಇದು ಓದಿ ಹೇಳಬೇಕು ಅಂತ ಇಲ್ಲ, ಯಾಕೆಂದರೆ ಅದು ಸ್ಪಷ್ಟವಾಗಿ ಕಾಣ್ತದೆ ಏನಾದರೂ ಅಲ್ಲಿ ಬರೆದಿದ್ದರೆ. ಆದರೂ ಕೆಲವೊಂದು ಸ್ವಲ್ಪ ಅನುಮಾನಾಸ್ಪದ ಶಬ್ದಗಳಿದ್ದರೆ ಅದನ್ನು ನಾನು ವಿವರಿಸಿ ಹೇಳ್ತೇನೆ ಸ್ವಲ್ಪ. ಇದರಲ್ಲಿ ಒಟ್ಟಿಗೆ 100 ಶಬ್ದಗಳನ್ನು ಬರೆಯಲಾಗಿದೆ, 1ರಿಂದ 100ವರೆಗೆ. ಸೊ ಇದರಲ್ಲಿ ಹೆಚ್ಚು ಕಡಿಮೆ ನಿಮಗೆ ಎಲ್ಲ ಶಬ್ದಗಳ ಅನುಭವ ಇರಬಹುದು. ಅನುಭವ ಅಂದರೆ ಆ ಶಬ್ದಗಳು ನಿಮಗೆ ರೂಢಿಯಲ್ಲಿ ಬಂದಿರಬಹುದು. ಕೆಲವು ಮಾತ್ರ ನಿಮಗೆ ಸ್ವಲ್ಪ ಕಷ್ಟ ಅಂತ ಕಂಡು ಬಂದರೆ ಅದಕ್ಕೆ ಅದರ ಶಬ್ದಾರ್ಥವನ್ನು ನಾನು ಹೇಳುತ್ತೇನೆ. ಸೊ ಮೊದಲು ನಂಬರ್ 1, ಸೂರ್ಯೋದಯ ಶ್ಲಾಘನೀಯ. ಶ್ಲಾಘನೀಯ ಅಂದರೆ ಮೆಚ್ಚುವಂಥದ್ದು. ಯಾವುದೇ ಆದರೂ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ನಾವು ಅದನ್ನು ಶ್ಲಾಘಿಸುತ್ತೇವೆ, ಅದು ಶ್ಲಾಘನೀಯಕ್ಕೆ ಯೋಗ್ಯವಾಗಿದೆ ಎಂಬ ಅರ್ಥ. ಆಮೇಲೆ ನೆಕ್ಸ್ಟು ಮೂರನೇದು ಅಯೋಮಯ. ಸೊ ಅಯೋಮಯ ಅಂತೇಳಿದರೆ ನಮಗೆ ಗೊಂದಲ. ಅದು ಯಾವುದೇ ಒಂದು ನಾವು ಕೆಲಸ ಮಾಡಿದ ಮೇಲೆ ಅಥವಾ ಮಾಡೋದಕ್ಕೆ ಮೊದಲು ನಮಗೆ ಸ್ವಲ್ಪ ಇಂಗ್ಲೀಷಲ್ಲಿ ಹೇಳೋದಾದರೆ ಕನ್ಫ್ಯೂಸ್ ಆಗ್ತದೆ. You will get confuse for some particular work. So ಆಗ ಅದಕ್ಕೆ ನಾವು ಕನ್ನಡದಲ್ಲಿ ಅಯೋಮಯ ಅಂತ ಹೇಳ್ತೇವೆ. ಸ್ಮರಣೀಯ ಅಂತ ಹೇಳಿದರೆ ನಿಮ್ಗೆ ಗೊತ್ತೇ ಇದೆ, ನಾವು ಯಾವುದಾದ್ರೂ ವಿಷಯದಲ್ಲಿ ನಾವು ನೆನಪಿಸಿಕೊಳ್ಳುವುದು ಸ್ಮರಣೀಯ ಅಂದರೆ ಅಷ್ಟೇ. ಬೇಡದ ಒತ್ತಾಯ ಸಾಧನೆಯ. ಆಮೇಲೆ ದುರ್ಬುದ್ಧಿಯ ದುರಾಸೆಯ, ಅದರ ಅರ್ಥ ನಿಮಗೆ ಗೊತ್ತೇ ಇದೆ. ನಮ್ಮ ಇತಿಮಿತಿಗಿಂತ ನಾವು ನಮಗೆ ಇನ್ನೂ ಬೇಕು ಇನ್ನೂ ಬೇಕು ಅನ್ನುವಂಥ ಒಂದು ನಮ್ಮ ಆಸೆಗೆ ಆ ದುರಾಸೆ ಅಂತ ಹೇಳೋದು. ಆ ಲಿಮಿಟ್ಗಿಂತ ನಾವು ಜಾಸ್ತಿ ಆಸೆ ಪಟ್ಟರೆ ಅದಕ್ಕೆ ದುರಾಸೆ ಅಂತ ಹೇಳ್ಬೋದು. ಅದು ದುರ್ಬುದ್ಧಿಯೂ ಅಷ್ಟೇ, ಒಳ್ಳೆಯ ಸುಬುದ್ಧಿ ದುರ್ಬುದ್ಧಿ. ಸೊ ದುರ್ಬುದ್ಧಿ ಅಂತ ಹೇಳಿದರೆ ನಮ್ಗೆ ನಾವು ಬೇಡದ ಕೆಲಸವನ್ನು ಮಾಡಿದಾಗ ಅದಕ್ಕೆ ದುರ್ಬುದ್ಧಿ ಅಂತ ಹೇಳ್ತೇವೆ ನಾವು. ಅದೇ ರೀತಿ ವಿಶ್ವಸನೀಯ, ವಿಶ್ವಾಸಕ್ಕೆ ಪಾತ್ರವಾದದ್ದು ಗಾಂಗೇಯ. ಸೊ ಗಾಂಗೇಯ ಅಂತ ಹೇಳಿದ್ರೆ ಅಲ್ಲಿ ಅದರ ಮೂಲಾರ್ಥ ಗಂಗಾಪುತ್ರ ಭೀಷ್ಮ ಅಂತ ಬರ್ತದೆ. ಸೊ ಕುದುರೆ ಲಾಯ, ಈಗ ಕುದುರೆ ಲಾಯಗಳು ಇಲ್ಲ. ಹಿಂದೆ ಕುದುರೆಗಳನ್ನು ಸಾಕಿ ಅವರನ್ನು ಪಳಗಿಸಿಕೊಂಡು ಯುದ್ಧಕ್ಕೆ ಹೋಗ ಅಥವಾ ಯುದ್ಧಕ್ಕೆ ತಯಾರಿ ಮಾಡಿಕೊಂಡು ಹೋಗುವಾಗ ಅಲ್ಲಿ ಕುದುರೆಗೆ ಮುಖ್ಯ ಪ್ರಾಧಾನ್ಯತೆ ಇದೆ. ಕುದುರೆ, ಆನೆ ಹಿಂದಿನ ಯುದ್ಧಗಳಲ್ಲಿ. ಈಗ ಕುದುರೆಗಳು ಇಲ್ಲ. ಈಗ ಅಂದರೆ ಯುದ್ಧದಲ್ಲಿ ನಾವು ಜಾಸ್ತಿ ಅದನ್ನು ಮಾಡೋದೇ ಇಲ್ಲ, ಬೇಕಾಗಿಲ್ಲ ಅದು. ಹಿಂದೆ ಕುದುರೆಯಲ್ಲೇ ಸವಾರಿ ಮಾಡಿ ಹೋಗ್ತಿದ್ರು, ಈಗ ನಾವು ಸೈಕಲ್ ಇದ್ದ ಹಾಗೆ. ಸೊ ಅದಕ್ಕೆ ಕುದುರೆಯನ್ನು ಕಟ್ಟಿ ಅದನ್ನು ಅದರ ನಿರ್ವಹಣೆಯನ್ನು ಮಾಡುವಂಥದ್ದಕ್ಕೆ ಕುದುರೆ ಲಾಯ ಅಂತ ಹೇಳ್ತಾರೆ. ಇನ್ನೊಂದು ಕವಿಗೋಷ್ಠಿಯ ಅಂತ. ಕವಿಗೋಷ್ಠಿ ಅಂದರೆ ದೊಡ್ಡ ದೊಡ್ಡ ಸಾಹಿತಿಗಳು ನಡೆಸುವಂತಹ ಒಂದು ಸಮಾರಂಭ, ಅದು ಕವಿಗೋಷ್ಠಿ. ಅಂದರೆ ಒಂದಕ್ಕಿಂತ ಜಾಸ್ತಿ ಜನರು ಒಂದು ಯಾವುದೇ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡುವುದಾಗಲಿ ಅಥವಾ ಆ ವಿಷಯವನ್ನು ಪ್ರಸ್ತಾಪಿಸಾಗಲಿ ಅದಕ್ಕೆ ಕವಿಗೋಷ್ಠಿ ಅಂತ ಹೇಳ್ತಾರೆ. ಇನ್ನೊಂದು ಮಾರ್ಕಂಡೇಯ ಅಂತ ಒಂದು ಹೆಸರು ವಿದ್ಯಾರ್ಥಿ ನಿಮಗೆ ಗೊತ್ತೇ ಇದೆ. ಅತಿಯಾದ ಭಯ ಸಮುದಾಯ, ಶುದ್ಧ ಗೋಮಯ. ಗೋಮಯ ಅಂತ ಹೇಳಿದರೆ ಇಲ್ಲಿ ಹಸುವಿನ ಗೋಮೂತ್ರ ಅಂತ ಅರ್ಥ. ಬಿಸಿ ಬಿಸಿ ಕಷಾಯ ತೇಜೋಮಯ. ಆಮೇಲೆ ಆರಂಭದ ಜಯ ಉರಗ ಭಯ. ಉರಗ ಅಂತ ಹೇಳಿದರೆ ಹಾವು, ಸರ್ಪ. ಕೊನೆಯ ವಿಜಯ ರುಧಿರ ಭಯ. ರುಧಿರ ಅಂದರೆ ನೆತ್ತರು, ರಕ್ತ. ಸೊ ಚತುರೋಪಾಯ ಅಂತ ಹಿಂದೆ ಇತ್ತದು. ನಾಲ್ಕು ಸಾ ಬೇರೆ ಬೇರೆ ಈ ರಾಜ್ಯಗಳು ನಡೆಯುತ್ತಾ ಇರುವಂಥ ಸಮಯದಲ್ಲಿ ಆಡಳಿತದಲ್ಲಿ ಚತುರೋಪಾಯ ಅಂತ ನಾವು ಹೇಳ್ತೇವೆ. ಸಾಮ, ದಾನ, ಭೇದ, ದಂಡ ಅಂಥೇಳಿ ಅದು ನಾಲ್ಕು ಉಪಾಯಗಳನ್ನು ಅವರು ಪ್ರಯೋಗ ಮಾಡ್ತಾಯಿದ್ದರು. ಆಮೇಲೆ ಜೀವನೋಪಾಯ, ಜೀವನವನ್ನು ಯಾವ ರೀತಿ ನಾವು ನಿರ್ವಹಿಸ್ಕೊಂಡು ಹೋಗಬೇಕು, ಅದಕ್ಕೆ ಜೀವನೋಪಾಯ ಅಂತ ಹೇಳ್ತಾರೆ. ಆಮೇಲೆ ಸದಭಿಪ್ರಾಯ, ಸಂಚಯ, ಜಯ ಅಪಜಯ, ನಿಸ್ಸಂಶಯ, ಆಮೇಲೆ ಮಹಾಲಯ, ರಾಧೇಯ, ನ್ಯಾಯ ಅನ್ಯಾಯ, ಅಳತೆಯ. ಅಳತೆ ಅಂತ ಹೇಳಿದರೆ ನಾವು ಯಾವುದೇ ವಸ್ತುವನ್ನು ಅಳತೆ ಮಾಡಿಕೊಡುವಂಥದ್ದು ಅಳತೆಯ. ಎಷ್ಟು ಈಗ ಕೆ ಜಿಗಟ್ಟಲೆ, ಎಷ್ಟು ಕೆ ಜಿ, ಇಷ್ಟು ಟನ್ನು, ಅದು ಅಳತೆ, ಅದರ ಮಾಪನ ಅಂತ ಕರೀತೇವೆ ನಾವು. ಪರ್ಯಾಯ ಅಂತ ಹೇಳಿದ್ರೆ ಆಲ್ಟರ್ನೇಟಿವ್ ಅಂತ ನಾವು ಹೇಳ್ಬೋದು. ಇಂಗ್ಲೀಷ್ ಹೇಳೋದಾದರೆ ಆಲ್ಟರ್ನೇಟಿವ್ ವರ್ಡ್, ಅಲ್ಲ, ಇದರ ಬದಲಾಗಿ ನಾವು ಬೇಕಾದಂಥ ವಸ್ತುವನ್ನು ಉಪಯೋಗಿಸುವುದು. ವ್ಯತ್ಯಯ ಅಂದರೆ ಏರುಪೇರು, ಹೆಚ್ಚು ಕಮ್ಮಿ ಆಗುವುದು. ಅದೇ ರೀತಿ ಮದ್ಯಪಾನೀಯ, ಮದ್ಯಪಾನೀಯ ಅಂದರೆ ಹೇಳಿದರೆ ನಿಮ್ಗೆ ಗೊತ್ತೇ ಇದೆ, ಅದು ಪಾನ. ಪಾನ ಅಂತ ಇಲ್ಲಿ ಕುಡಿಯುವಂಥ ಅಭ್ಯಾಸ ಇರುವವರಿಗೆ ಕುಡಿಯುವುದಕ್ಕೆ ಉಪಯೋಗಿಸುವ ಪಾನಕ, ಅದು ಮದ್ಯಪಾನೀಯ ಅಂತ ನಾವು ಹೇಳ್ತೇವೆ. ಸಿಹಿ ಪಾನೀಯ ಅಂದರೆ ಜ್ಯೂಸು, ಅದು ವ್ಯತ್ಯಾಸ ಸಿಹಿ ಪಾನೀಯ ಮತ್ತು ಮದ್ಯಪಾನೀಯ ಅಂತ ಹೇಳ್ತೇವೆ. ತುಂತುರು ಮಳೆ, ತುಂತುರು ಮಳೆ ಇಲ್ಲಿ ಇಂಗ್ಲೀಷಲ್ಲಿ ಡ್ರಿಸಲಿಂಗ್ ಅಂತ ಹೇಳ್ತೇವೆ. ಇನ್ನು ತುಂತುರು ತುಂತುರಾಗಿ ಸಪೂರವಾಗಿ ಬರುವಂತಹ ಮಳೆಗೆ ಇಲ್ಲಿ ತುಂತುರು ಮಳೆ ಅಂತ ನಾವು ಹೇಳ್ತೇವೆ. ಅದು ಕೆಲವರು ಜಿಟಿ ಜಿಟಿ ಮಳೆ ಅಂತ ಹೇಳ್ತಾರೆ, ಕೆಲವು ಕಡೆ ಪಿರಿ ಪಿರಿ ಮಳೆ ಅಂತ ಹೇಳ್ತಾರೆ. ಅದೇ ರೀತಿ 72 ರವಿ ಉದಯ, ಅಂದರೆ ಸೂರ್ಯನ ಉದಯ. ಅತಿ ವಿನಯ ಅಂದರೆ ಯಾವಾಗಲೂ ನಾವು ಅತಿ ವಿನಯ ಮಾಡುವವರನ್ನು ನಾವು ನಂಬಬಾರ್ದು ಅಂತ ಹೇಳ್ತೇವೆ. ನ್ಯಾಯಾಲಯ. ತಾಪತ್ರಯ, ತಾಪತ್ರಯ ಅಂದರೆ ನಮಗೆ ಬರುವಂಥ ತೊಂದರೆಗಳು, ಅನಾನುಕೂಲತೆಗಳು, ಕಷ್ಟಗಳು. ಸೊ ಇಲ್ಲಿ ಕೊನೆಯಲ್ಲಿ ಮೂರು ಶಬ್ದಗಳ ಅರ್ಥಗಳನ್ನು ಕೊಡಲಾಗಿದೆ. ಒಂದು ಆಯೋಮಯ, ಗೊಂದಲದ. ಆಮೇಲೆ 48ನೇದು ರುಧಿರ, ನೆತ್ತರು. 65ನೇದು ಸೀರಿಯಲ್ ನಂಬರ್ ಮಂದವಾಯು ಅಂದರೆ ತಂಪಾದ ಗಾಳಿ. ಇಲ್ಲಿಗೆ ಈ ಪುಟವನ್ನು ಮುಗಿಸ್ತಾ ಇದ್ದೇವೆ. ಇದನ್ನು ಇದರ ಕಂಟಿನ್ಯೂಷನ್ ಆಗಿ, ಕಂಟಿನ್ಯೂಷನ್ ಅಲ್ಲ, ಇನ್ನೊಂದು ಶಬ್ದಗಳ ಕೊನೆಯ ಅಕ್ಷರಗಳನ್ನು ಮಾಡಿ ನೋಡಿಕೊಂಡು ಬರೆಯಲಾಗಿದೆ. ಅದು ಇದರ ನಂತರ ಅದನ್ನು ನಾವು ಈ ಚಾನಲ್ಗೆ ಅಪ್ಲೋಡ್ ಮಾಡುತ್ತಿದ್ದೇನೆ. ನಿಮಗೆಲ್ಲರಿಗೂ ವಂದನೆಗಳು. ಬಾಯ್ ಬಾಯ್.